ಈ ಪತ್ರಿಕಾಗೋಷ್ಠಿಯಿಂದ ಬಿಜೆಪಿಯ ಮನುವಾದ ಬಹಿರಂಗ ಆಗಿದೆ. BJP ಮತ್ತು ತಾಲಿಬಾನ್ ಈ ಎರಡೂ ಕೂಡ ಒಂದೇನೆ. ಅದು ಹೇಗೆ ಗೊತ್ತಾ? BJP ಮತ್ತು ತಾಲಿಬಾನ್ ನಿಲುವು ಒಂದೇ ಇದೆ. ಅದು ಹೇಗೆ? ಬಿಜೆಪಿಗೂ ತಾಲಿಬಾನ್ಗೂ ವ್ಯತ್ಯಾಸನೇ ಇಲ್ವಾ? ಹೇಗೆ? ಈ ವಿಡಿಯೋ ನೋಡಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ತಾಲಿಬಾನ್ಗಳ ಅಟ್ಟಹಾಸಕ್ಕೆ ಅಫ್ಘಾನಿಸ್ತಾನ್ ನಲುಗ್ ಹೋಗಿದೆ. ಅಲ್ಲಿನ ಪ್ರಜೆಗಳಿಗೆ, ಮುಖ್ಯವಾಗಿ ಮಹಿಳೆಯರ ಪರಿಸ್ಥಿತಿ ನರಕ ಯಾತನ ಆಗಿದೆ. ತಾಲಿಬಾನ್ ನೀತಿಗಳು ಶರಿಯಾ ಕಾನೂನಿನ ಕಟ್ಟುನಿಟ್ಟಾದ ವ್ಯಾಖ್ಯಾನದ ಆಧಾರದ ಮೇಲೆ ರೂಪಿತ ಆಗಿದೆ. ಇಸ್ಲಾಮಿಕ್ ಮೂಲಭೂತವಾದವನ್ನ ಆಧರಿಸಿದೆ. 2021ರಲ್ಲಿ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಆಡಳಿತ ಶುರು ಮಾಡಿದ ನಂತರ ತನ್ನ ಆಡಳಿತದಲ್ಲಿ ಹಲವಾರು ನಿರ್ಬಂಧಿತ ಮತ್ತು ದಬ್ಬಾಳಿಕೆಯ ನೀತಿಗಳನ್ನ ಜಾರಿಗೊಳಿಸಿದೆ. ಮುಖ್ಯವಾಗಿ ತಾಲಿಬಾನ್ 2021ರಿಂದೀಚೆಗೆ 6ನೇ ತರಗತಿಯಿಂದ ಮೇಲಿನ ಹುಡುಗಿಯರ ಶಿಕ್ಷಣವನ್ನ ನಿಷೇಧ ಮಾಡಿದೆ. ವಿಶ್ವವಿದ್ಯಾಲಯಗಳಲ್ಲಿ ಮಹಿಳಾ ಶಿಕ್ಷಣವನ್ನು ಕೂಡ ಸೀಮಿತಗೊಳಿಸಲಾಗಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮಹಿಳೆಯರಿಗೆ ಸರ್ಕಾರಿ ಮತ್ತು ಖಾಸಗಿ ಕೆಲಸಗಳಲ್ಲಿ ಭಾಗವಹಿಸೋದಕ್ಕೆ ಕಡಿಮೆ ಅವಕಾಶ ಇದೆ. ಅನೇಕ ವೃತ್ತಿಗಳಿಂದ ಮಹಿಳೆಯರನ್ನ ದೂರ ಇಡಲಾಗಿದೆ. ಪುರುಷರಿಲ್ಲದೆ ಮಹಿಳೆಯರು ಒಬ್ಬಂಟಿಯಾಗಿ ಪ್ರಯಾಣವನ್ನ ಮಾಡುವಂತಿಲ್ಲ. ಇದರ ಜೊತೆಗೆ ಕಟ್ಟುನಿಟ್ಟಾದ ಉಡುಗೆ ನಿಯಮಗಳು, ಅಂದ್ರೆ ಬೂರ್ಖಾನ ಧರಿಸೋದು ಜಾರಿಯಲ್ಲಿದೆ. ಮಹಿಳೆಯರನ್ನ ಸಾರ್ವಜನಿಕ ಕಾರ್ಯಕ್ರಮಗಳಿಂದ, ಮಾಧ್ಯಮಗಳಿಂದ ಮತ್ತು ಕೆಲವು ಸಂದರ್ಭಗಳಲ್ಲಿ ಸಾರ್ವಜನಿಕ ಸ್ಥಳಗಳಿಂದನೂ ಕೂಡ ದೂರ ಇಡಲಾಗಿದೆ. ಮಹಿಳೆಯರಿಗೆ ಇಷ್ಟೆಲ್ಲಾ ನಿರ್ಬಂಧವನ್ನ ಹೇರಿರೋ ಈ ತಾಲಿಬಾನ್ಗೂ ಭಾರತದಲ್ಲಿರೋ BJP ಸರ್ಕಾರಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ಹೌದು, BJP ಸರ್ಕಾರ RSSಗೂ ತಾಲಿಬಾನ್ಗೂ ಬಹಳನೇ ನಂಟಿದೆ. ಶುಕ್ರವಾರ ಅಫ್ಘಾನಿಸ್ತಾನದ ಪ್ರಭಾರ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಾಕಿ ಅವರು ದೆಹಲಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ದಾರೆ. ಈ ವೇಳೆ ಭಾರತದ ಮಹಿಳಾ ಪತ್ರಕರ್ತರನ್ನ ಪತ್ರಿಕಾಗೋಷ್ಠಿ ನಡೆಸಿದ ಸಭಾಂಗಣದಿಂದ ಹೊರಗೆ ಕಳಿಸಲಾಗಿದೆ. ಸದ್ಯ ಈ ಘಟನೆ ಭಾರಿ ವಿವಾದಕ್ಕೆ ಕಾರಣ ಆಗಿದೆ. ಮುತ್ತಾಕಿ ಮತ್ತು ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ನಡುವಿನ ಮಾತುಕತೆಯ ನಂತರ ನವದೆಹಲಿಯ ಅಫ್ಘಾನ್ ರಾಯಭಾರಿ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಯಾವುದೇ ಮಹಿಳಾ ಪತ್ರಕರ್ತರನ್ನ ಆಹ್ವಾನಿಸಲಾಗಿಲ್ಲ ಅಂತ ಬಹಿರಂಗವಾದ ನಂತರ ಟೀಕೆ ಆರಂಭ ಆಯಿತು. 2021ರಲ್ಲಿ ತಾಲಿಬಾನ್ ಗುಂಪು ಅಫ್ಘಾನಿಸ್ತಾನವನ್ನ ವಶಪಡಿಸಿಕೊಂಡ ನಂತರ ಮುತ್ತಾಕಿಯವರ ಭಾರತ ಭೇಟಿ ಇದು ಮೊದಲನೆಯದು. ಭಾರತ ಮತ್ತು ತಾಲಿಬಾನ್ ವಿದೇಶಾಂಗ ಸಚಿವರ ನಡುವಿನ ಮಾತುಕತೆಗಳು ವ್ಯಾಪಾರ, ಮಾನವೀಯ ನೆರವು ಮತ್ತು ಭದ್ರತಾ ಸಹಕಾರ ಸೇರಿದಂತೆ ಪ್ರಮುಖ ದ್ವಿಪಕ್ಷೀಯ ವಿಷಯಗಳನ್ನು ಒಳಗೊಂಡಿದೆ. ಆದರೆ ಪತ್ರಿಕಾ ಸಂವಾದ ಭಾರಿ ವಿವಾದಕ್ಕೆ ಕಾರಣ ಆಗಿದೆ. ಸುದ್ದಿಗೋಷ್ಠಿಯಲ್ಲಿ ಫೋಟೋ ಜರ್ನಲಿಸ್ಟ್ಗಳು ಮತ್ತು ಪುರುಷ ವರದಿಗಾರರು ಮಾತ್ರ ಹಾಜರಿದ್ರು. ಇದು ತಾಲಿಬಾನ್ನ ಲಿಂಗ ಪಕ್ಷಪಾತವನ್ನ ಎತ್ತಿ ತೋರಿಸ್ತು. ಪತ್ರಿಕಾಗೋಷ್ಠಿಯಲ್ಲಿ ಮಹಿಳಾ ಪತ್ರಕರ್ತರನ್ನ ಸೇರಿಸಿಕೊಳ್ಳೋದಕ್ಕೆ ಭಾರತದ ಸ್ಪಷ್ಟ ಸಲಹೆಗಳ ಹೊರತಾಗಿಯೂ ತಾಲಿಬಾನ್ ನಿಯೋಗ ಮಾಧ್ಯಮ ಆಹ್ವಾನಿತರನ್ನ ನಿರ್ಧಾರ ಮಾಡಿತು.
ಭಾರತದ ಒಳಗೊಳ್ಳುವಿಕೆಯ ಕರೆಗಳನ್ನ ನಿರ್ಲಕ್ಷ್ಯ ಮಾಡಿ ಪುರುಷ ಪತ್ರಕರ್ತರನ್ನ ಆಯ್ಕೆ ಮಾಡ್ತು ಅಂತ ಮೂಲಗಳು ಹೇಳ್ತವೆ. The independent ಪತ್ರಿಕೆಯ ವರದಿಗಾರ್ತಿ ಹಾಗೂ ಪ್ರಮುಖ ಸುದ್ದಿವಾಹಿನಿಗಳ ಹಿರಿಯ ವರದಿಗಾರ್ತಿಯರು ಸೇರಿದಂತೆ ಮಹಿಳಾ ಪತ್ರಕರ್ತೆಯರಿಗೆ ಪತ್ರಿಕಾಗೋಷ್ಠಿಗೆ ಪ್ರವೇಶವನ್ನ ನಿರಾಕರಿಸಲಾಗಿತ್ತು. ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಜೊತೆ ಮಾತುಕತೆಯನ್ನು ನಡೆಸಿದ ಬಳಿಕ ಮುತ್ತಾಕಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ರು. ಅಫ್ಘಾನ್ನ ಪ್ರಭಾರ ವಿದೇಶಾಂಗ ಸಚಿವರ ಪತ್ರಿಕಾಗೋಷ್ಠಿಗೆ ಮಹಿಳಾ ಪತ್ರಕರ್ತೆಯರ ನಿಷೇಧವನ್ನ ಪತ್ರಕರ್ತರು ಖಂಡಿಸಿದ್ದಾರೆ. ತಾಲಿಬಾನ್ನ ಸ್ತ್ರೀ ವಿರೋಧಿ ನಿಲುವಿನ ಪ್ರತಿಫಲನ ಇದಾಗಿದೆ ಅಂತ ಅವರು ಹೇಳಿದ್ದಾರೆ. ದೇಶದಲ್ಲಿ ಇಂತಹ ತಾರತಮ್ಯವಾದಿ ನೀತಿಗಳಿಗೆ ದೇಶದಲ್ಲಿ ಅವಕಾಶವನ್ನ ನೀಡಿದ್ದಕ್ಕಾಗಿ ಭಾರತ ಸರ್ಕಾರವನ್ನು ಕೂಡ ಪತ್ರಕರ್ತರು ಖಂಡಿಸಿದ್ದಾರೆ. ಭಾರತ ಸರ್ಕಾರದ ಮೂಗಿನ ನೇರದಲ್ಲೇ ದೇಶದ ರಾಜಧಾನಿಯ ಹೃದಯ ಭಾಗದಲ್ಲಿ ಅಫ್ಘಾನ್ ವಿದೇಶಾಂಗ ಸಚಿವ ಮುತ್ತಾಕಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ದಾರೆ. ಉದ್ದೇಶಪೂರ್ವಕವಾಗಿಯೇ ಮಹಿಳೆಯರನ್ನ ಹೊರಗಿಟ್ಟಿದ್ದಾರೆ. ಇದಕ್ಕೆ ಅವಕಾಶವನ್ನ ನೀಡೋದಕ್ಕೆ ಹೇಗೆ ಸಾಧ್ಯ? ಇದಕ್ಕೆ ಯಾರು ಅನುಮೋದನೆಯನ್ನ ನೀಡಿದ್ರು ಅಂತ ಲೇಖಕಿ ಹಾಗೂ ಪತ್ರಕರ್ತೆ ನಯನಿಮಾ ಬಸು ಅವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅಫ್ಘಾನ್ ಮಹಿಳೆಯರ ಪ್ರಸ್ತುತ ಪರಿಸ್ಥಿತಿಯ ಬಗ್ಗೆ ವರದಿಗಾರರು ಪ್ರಶ್ನೆ ಮಾಡಿದಾಗ ಅಮೀರ್ ಖಾನ್ ಮುತ್ತಾಕಿ ಸಮರ್ಥನೆಗಿಳಿದಿದ್ದಾರೆ. ಪ್ರತಿಯೊಂದು ದೇಶಕ್ಕೂ ತನ್ನದೇ ಆದ ಪದ್ಧತಿಗಳು, ಕಾನೂನುಗಳು ಮತ್ತು ತತ್ವಗಳಿದಾವೆ ಅಂತ ಹೇಳಿದ್ದಾರೆ. ಮುಂದುವರೆದು ಅಫ್ಘಾನಿಸ್ತಾನದ ಆಂತರಿಕ ವ್ಯವಹಾರಗಳಿಗೆ ಗೌರವ ಇರಬೇಕು. ತಾಲಿಬಾನ್ ಸ್ವಾಧೀನದ ನಂತರ ಅಫ್ಘಾನಿಸ್ತಾನದ ಭದ್ರತಾ ಪರಿಸ್ಥಿತಿ ಸುಧಾರಿಸಿದೆ. ನಾವು ಅಧಿಕಾರಕ್ಕೆ ಮರಳೋ ಹಿಂದಿನ ಅವಧಿಗೆ ಹೋಲಿಸಿದ್ರೆ ಸಾವು ನೋವುಗಳಲ್ಲಿ ಇಳಿಕೆ ಕಂಡು ಬಂದಿದೆ ಅಂತ ಅವರು ಹೇಳಿದ್ದಾರೆ. ಮೊದಲೇದಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಹಿಳಾ ಪತ್ರಕರ್ತರನ್ನ ಹೊರಗಿಡಲಾಗಿದೆ. ಹೀಗೆ ಯಾಕೆ ಮಾಡಲಾಗಿದೆ? ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಸರ್ಕಾರ ಮಹಿಳೆಯರ ಸ್ವಾತಂತ್ರ್ಯವನ್ನ ಕಸಿದುಕೊಂಡಿದೆ. ಮಹಿಳೆಯರು ಮನೆಯಿಂದ ಹೊರಗೆ ಬರಬಾರ್ದು, ಪುರುಷರ ಗುಲಾಮರಂತೆ ಮನೆಯೊಳಗೇನೆ ಇರಬೇಕು ಅಂತ ಒತ್ತಾಯ ಮಾಡಿದೆ. ಅವರ ಪತ್ರಿಕಾಗೋಷ್ಠಿಗೆ ಭಾರತದ ಮಹಿಳಾ ಪತ್ರಕರ್ತರಿಗೆ ಅವಕಾಶವನ್ನ ನೀಡಿಲ್ಲ. ಅಂದ್ರೆ ಭಾರತದಲ್ಲಿ ತಾಲಿಬಾನ್ ಸರ್ಕಾರ ಇದೆಯಾ ಅಥವಾ ಭಾರತ ಸರ್ಕಾರ ಇದೆಯಾ? ಭಾರತದ ಸರ್ಕಾರನೇ ಇದೆ. ಆದ್ರೆ ಮಹಿಳೆಯರ ವಿಚಾರದಲ್ಲಿ ತಾಲಿಬಾನ್ ಮತ್ತು ಬಿಜೆಪಿಯ ಅಜೆಂಡಾ, ಸಿದ್ಧಾಂತ ಒಂದೇ ಆಗಿದೆ. ಅದು ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟ ಆಗಿದೆ. ಬಿಜೆಪಿಗರಿಗೆ ಮನುಸ್ಮೃತಿನೇ ಸಂವಿಧಾನ. ಮನುಸ್ಮೃತಿಯನ್ನ ಬರೆದಿದ್ದ ಮನು ಅವರ ಆರಾಧ್ಯ ದೈವ. ಆ ಮನು ಒಬ್ಬ ಜಾತಿವಾದಿ, ಪುರುಷಾಧಿಪತ್ಯದ ಪ್ರತಿಪಾದಕ. ಮಹಿಳೆಯರು ಎರಡನೇ ದರ್ಜೆಯ ಪ್ರಜೆಗಳು, ಗಂಡಿನ ಅಧೀನದಲ್ಲಿರ್ಬೇಕು ಅಂತ ಹೇಳಿದವನು. ಆತನ ಪ್ರತಿಪಾದನೆಯಂತೆಯೇ ಮಹಿಳೆಯರಿಗೆ ಸ್ವಾತಂತ್ರ್ಯ ಇರಬಾರ್ದು, ಮಹಿಳೆ ಗಂಡಿನ ಅಡಿ ಆಳಾಗಿ ಇರಬೇಕು, ಗಂಡಿನ ಸೇವೆನೇ ಮಹಿಳೆಯ ಆದ್ಯತೆ ಮತ್ತು ಏಕೈಕ ಕರ್ತವ್ಯ ಆಗಿರ್ಬೇಕು ಅನ್ನೋದು ಮನುವಾದ ಹೇಳುತ್ತೆ. ಅಂತಹ ವ್ಯವಸ್ಥೆಯನ್ನೇ ಈ BJP RSS ಕೂಡ ಬಯಸುತ್ತೆ. ಮನುವಾದವನ್ನ ಜಾರಿಗೆ ತರಬೇಕು ಅಂತ ಹವಣಿಸ್ತಾ ಇದೆ. BJP RSSನ ಜೀವಾಳವಾಗಿರೋ ಮನುವಾದಕ್ಕೂ ತಾಲಿಬಾನ್ಗಳು ನಡೆಸ್ತಾ ಇರೋ ಮೂಲಭೂತವಾದಿ ಧೋರಣೆಗೂ ಯಾವುದೇ ವ್ಯತ್ಯಾಸ ಇಲ್ಲ. ತಾಲಿಬಾನ್ ಸಂಪೂರ್ಣ ಮಹಿಳಾ ವಿರೋಧಿ ನಿಲುವನ್ನ ಭಾರತ ಸರ್ಕಾರ ಬೆಂಬಲ ಮಾಡ್ತಾ ಇದೆಯಾ ಅನ್ನೋ ಪ್ರಶ್ನೆ ಏಳುತ್ತೆ ಅಲ್ವಾ? ಹಾಗೇನೆ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ ಮೋದಿಯವರು ಹೆಣ್ಣು ಮಕ್ಕಳ ಓದಿನ ಹಕ್ಕನ್ನೇ ಕಸ್ದಿರೋ ತಾಲಿಬಾನ್ ನಿಲುವನ್ನ ಒಪ್ಪಿದಾರಾ ಅನ್ನೋ ಪ್ರಶ್ನೆನೂ ಕೂಡ ಏಳುತ್ತೆ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.